ಕ್ವಾಲಿಫೈ ಆಗ್ತೀರಾ? ತೀರ್ಪುಗಾರದನ್ನೆಲ್ಲ ನೋಟಿಸ್ ಮಾಡ್ತಾ ಇಟ್ಟಿದ್ದಾರೆ. ಐದು ಇಡ್ಲಿ ಆದ ನಂತರದಲ್ಲಿ ಮೂರು ಇಡ್ಲಿಗಳನ್ನ ತೆಗೆದುಕೊಳ್ಳಿ ದಯವಿಟ್ಟು. ನೋಡ ಆರಿಫ್ ಅಣ್ಣ, ಇಡೀ ಮೀಡಿಯಾ ನಿಮ್ ಕಡೆನೇ ಇದೆ, ಎಲ್ಲ ಒಂದ್ ಕಡೆ ಆದ್ರೆ. ವಿಶೇಷ ಸೂಚನೆ, ಆರಿಫ್ ಅವ್ರಿಗೆ ಯಾವುದೇ ರೀತಿಯಾದಂತಹ ನಕಾರಾತ್ಮಕ ತಂತ್ರಗಳಿಗೆ ಅವ
ಎಷ್ಟು ಇಡ್ಲಿ ಹಾಕ್ಯಾರೆ ಸರ್?
ಎಂಟು ಇಡ್ಲಿ ಹಾಕೋರೆ.
ಇನ್ನು ಎಷ್ಟೋ ತಿನ್ಬೋದಾ?
ದಯಮಾಡಿ ಈ ಮಧ್ಯಭಾಗದಲ್ಲಿ ಮಾಧ್ಯಮ ಮಿತ್ರರನ್ನ
ಖಂಡಿತ ತಿನ್ಬೇಕು.
ಫಸ್ಟ್ ಟೈಮ ಭಾಗವಹಿಸ್ತಿರೋದು?
ಹೊರತುಪಡಿಸಿ ಇನ್ಯಾರು ಕೂಡ ಇರೋ ಹಾಗಿಲ್ಲ.
ಫಸ್ಟ್ ಟೈಮ ಭಾಗವಹಿಸ್ತಿರೋದು?
ಎಲ್ಲರೂ ಕೂಡ ಸ್ಪರ್ಧಿಗಳ ಹಿಂಭಾಗದಲ್ಲಿ ನಿಂತ್ಕೋಬೇಕಾಗಿ
ಖುಷಿ ಆಗ್ತಿದ್ಯಾ?
ಇನ್ನು ಇವಾಗ ಎದ್ದು ಬಂದಿದ್ದೀನಿ, ಒಂದು ಹದಿನೈದು ತಿನ್ಬೇಕು ಅನ್ಕೊಂಡಿದ್ದೀನಿ.
ಕೇಳ್ಕೊತಾ ಇದ್ದೀನಿ. ಇನ್ನು ಕೆಲವೇ ನಿಮಿಷಗಳಲ್ಲಿ ಮಾನ್ಯ ಶಾಸಕರು ವೇದಿಕೆಯತ್ತ
ಎಷ್ಟು ತಿನ್ಬೇಕಂತಿದ್ದೀರಾ?
ಹದಿನೈದು.
ಆಗಮಿಸ್ತಾ ಇದ್ದಾರೆ.
ಹದಿನೈದು.
ನಂತರದಲ್ಲಿ ಒಂದು ಇಡ್ಲಿ ತಿನ್ನುವಂತಹ ಸ್ಪರ್ಧೆ ಪುರುಷ ವಿಭಾಗದಲ್ಲಿ
ಎಷ್ಟು ನಿಮಿಷ?
ಏ ಒಂದು ಒಂದೂವರೆ ನಿಮಿಷದಲ್ಲಿ,
ಆರಂಭ ಆಗುತ್ತೆ.
ಎರಡು ನಿಮಿಷದಲ್ಲ?
ಒಂದೂವರೆ ನಿಮಿಷದಲ್ಲಿ ತಿನ್ಬೇಕು ಅನ್ಕೊಂಡಿದ್ದೀನಿ ಒಂದು ಹದಿನೈದು. ನಾನು ಅರ್ಧ ನಿಮಿಷ ನೀರೆಲ್ಲ ಕುಡಿದು ಸುಧಾರಿಸ್ಕೊಂಡು.
ಪ್ರತಿಯೊಬ್ಬರಿಗೂ ಕೂಡ
ನಮ್ಮೂರ ನಾಡಹಬ್ಬ ಶಿವಮೊಗ್ಗ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸರ್ವರಿಗೂ ಆತ್ಮೀಯ ಸ್ವಾಗತ. ಒಂಬತ್ತು ದಿನಗಳ ಕಾಲ ನಡೆಯಲಿರುವ ಯಕ್ಷ ದಸರಾ, ಮಹಿಳಾ ದಸರಾ, ದಸರಾ ಚಲನಚಿತ್ರೋತ್ಸವ, ಪತ್ರಕರ್ತರ ದಸರಾ, ಮಕ್ಕಳ ದಸರಾ, ಯೋಗ ದಸರಾ, ರೈತ ದಸರಾ, ರಂಗ ದಸರಾ, ಯುವ ದಸರಾ, ಗಮಕ ದಸರಾ, ಪರಿಸರ ದಸರಾ, ಆಹಾರ ದಸರಾ, ಕಲಾ ದಸರಾ, ಜ್ಞಾನ ದಸರಾ, ಸಾಂಸ್ಕೃತಿಕ ದಸರಾ, ಅಲಂಕಾರ ದಸರಾ ಹಾಗೂ ಪೌರ ಕಾರ್ಮಿಕ ದಸರಾ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಅಕ್ಟೋಬರ್ ಹನ್ನೆರಡರಂದು ಅಲ್ಲಮ ಪ್ರಭು ಮೈದಾನದಲ್ಲಿ ನಡೆಯಲಿರುವ ವಿಜಯದಶಮಿ ಉತ್ಸವಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ.
ಚಪ್ಪಾಳೆ ಮೂಲಕ ಸ್ವಾಗತಿಸೋಣ. ಆರಂಭ ಮಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಒಂದು ಚಪ್ಪಾಳೆ ತಟ್ಟೋದ್ರ ಮೂಲಕ ಉದ್ಘಾಟನಾ ಸಮಾರಂಭಕ್ಕೆ ಚಾಲನೆಯನ್ನ ಕೊಡೋಣ. ಏಕಕಾಲದಲ್ಲಿ ಶಿವಮೊಗ್ಗದಲ್ಲಿ ಸಾಕಷ್ಟು ಕಡೆಯಲ್ಲಿ ದಸರಾ ಕಾರ್ಯಕ್ರಮಗಳು ನಡೀತಾ ಇದೆ. ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಿ ಇವತ್ತು ನಮ್ಮ ಆಹಾರ ದಸರಾ ಕಾರ್ಯಕ್ರಮಕ್ಕೂ ಕೂಡ ಆಗಮಿಸಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಹುರಿದುಂಬಿಸಲು ಬಂದಿದ್ದಾರೆ. ಪ್ರಸನ್ನ ಕೃಷ್ಣ ಪಟಗರ್ ಸರ್ ಇದ್ದಾರೆ, ಡಾಕ್ಟರ್ ಉಮಾ ಮೇಡಮ್ ಅವರು ಇದ್ದಾರೆ. ಇವತ್ತಿನ ಕಾರ್ಯಕ್ರಮ ಸ್ಪರ್ಧಾಳುಗಳಿಗೆ ಏನಿದೆ, ದಯವಿಟ್ಟು ಯಾರು ಕೂಡ ಇಡ್ಲಿಯನ್ನ ಮುಟ್ಟೋ ಹಾಗಿಲ್ಲ. ವಿಷಲ್ ಆಗುತ್ತೆ, ಫಸ್ಟ್ ರೌಂಡ್ ವಿಷಲ್ ಆಗುತ್ತೆ. ವಿಷಲ್ ಆದ ನಂತರದಲ್ಲಿ ನೀವು ಇಡ್ಲಿಯನ್ನ ತಿನ್ಬೇಕು. ಎರಡು ಭಾಗದಲ್ಲಿ, ಬಲ ಮತ್ತು ಎಡ ಭಾಗದಲ್ಲಿ ಅಟ್ ಎ ಟೈಮ್ ಕಾಂಪಿಟೇಷನ್ ಆರಂಭ ಆಗುತ್ತೆ. ಸೊ ದಯಮಾಡಿ ಯಾರು ಕೂಡ ವಿಷಲ್ ಆಗೋದಕ್ಕಿಂತ ಮುಂಚೆ ಇಡ್ಲಿಯನ್ನ ತಿನ್ನೋ ಹಾಗಿಲ್ಲ, ಅದು ಡಿಸ್ಕ್ವಾಲಿಫೈ.
ಇದೀಗ ವಿಷಲ್ ಸೌಂಡ್ ಕೇಳಿದ ಕೂಡಲೇ ನೀವು ಆಹಾರವನ್ನು ತಿನ್ನೋದಕ್ಕೆ ಆರಂಭ ಮಾಡ್ಬೋದು. And your time starts now.
ಹಾಗೂ ಭದ್ರಾವತಿ ನಗರಸಭೆ ವತಿಯಿಂದ ನಾಡ ಹಬ್ಬ ದಸರಾ ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಭಾಶಯಗಳು. ಅಕ್ಟೋಬರ್ ಹನ್ನೆರಡರಂದು ವಿಜಯದಶಮಿಯಂದು ಭದ್ರಾವತಿ ನಗರದ ಹಳೆ ಕನಕ ಮಂಟಪದಲ್ಲಿ ನಡೆಯುವ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಭದ್ರಾವತಿ ನಗರಸಭೆಯ ಗೌರವಾನ್ವಿತ ಸದಸ್ಯರು ಹಾಗೂ ನಾಮನಿರ್ದೇಶಿತ ಸದಸ್ಯರು, ಆಯುಕ್ತರು, ಅಧಿಕಾರಿಗಳು ಮತ್ತು
ಶಿವಮೊಗ್ಗ ದಸರಾ ವೈಭವಯುತವಾಗಿ ನಡೀತಾ ಇದೆ, ಉತ್ಸಾಹದಿಂದ ನಡೀತಾ ಇದೆ. ಇವತ್ತು ಆಹಾರ ದಸರಾದ ಹಿನ್ನೆಲೆಯಲ್ಲಿ ಸ್ಪರ್ಧೆಯನ್ನ ಮಾಡಿದೆ. ಆಹಾರ ಸ್ಪರ್ಧೆ, ಆಹಾರ ತಿನ್ನುವಂತ ಸ್ಪರ್ಧೆ. ವಿಶೇಷವಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇರೋಂಥ ಅಧಿಕಾರಿಗಳ ಜೊತೆ ಜೊತೆಗೆ ಕೆಲಸ ಮಾಡ್ತಿರೋಂಥ ವ್ಯಕ್ತಿಗಳನ್ನ ಜೋಡಿಸಿ ಆ ನೌಕರರಿಗೆ ಇವತ್ತು ಮಾಡಿರುವಂಥದ್ದು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಬಾಳೆಹಣ್ಣು ತಿನ್ನುವ ಸ್ಪರ್ಧೆಯನ್ನ ಮಾಡಿದ್ದೇವೆ. ಹಾಗೇನೆ ಸಾರ್ವಜನಿಕರಿಗೆ ಇಡ್ಲಿ ತಿನ್ನೋ ಸ್ಪರ್ಧೆಯನ್ನು ಮಾಡಿದ್ದೇವೆ. ಎರಡೂ ಕೂಡ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ, ಯಥೇಚ್ಛವಾಗಿ ಸ್ವೀಕರಿಸಿದ್ದಾರೆ. ಪ್ರೇಕ್ಷಕರಲ್ಲ, ಸ್ಪರ್ಧಾಳುಗಳೆಲ್ಲರೂ ಕೂಡ ಬಾಳೆಹಣ್ಣನ್ನು ಅತ್ಯಂತ ಹೆಚ್ಚಾಗಿ ತಿಂದಿದ್ದಾರೆ, ಇಡ್ಲಿಯನ್ನು ಕೂಡ ಅತ್ಯ ಕೂಡ ಅತ್ಯಂತ ಹೆಚ್ಚಾಗಿ ತಿಂದಿದ್ದಾರೆ. ಹಾಗಾಗಿ ಅತ್ಯಂತ ಯಶಸ್ವಿಯಾಗಿ ಆಹಾರ ಸ್ಪರ್ಧೆ ನಡೆದಿರುವಂಥದ್ದು. ಮಹಾನಗರ ಪಾಲಿಕೆಗೆ ನಾವೆಲ್ಲರೂ ಕೂಡ ಯಾವತ್ತೂ ಕೂಡ ಯೋಚನೆಯನ್ನ ಮಾಡ್ತಾ ಇರ್ತೇವೆ. ಮಹಾನಗರ ಪಾಲಿಕೆ ನೇತೃತ್ವದಲ್ಲಿ ದಸರಾ ಚೆನ್ನಾಗಿ ಆಗ್ಬೇಕು, ದಸರಾ ಚೆನ್ನಾಗಿ ಆಗ್ಬೇಕು ಅಂತೇಳಿ ಸಾಂಸ್ಕೃತಿಕದ ಜೊತೆ ಜೊತೆಗೇನೆ ಈ ರೀತಿಯ ಚಟುವಟಿಕೆಗಳನ್ನು ಮಾಡ್ತಾ ಸುಮಾರು ಅರವತ್ತೆಂಟು ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಈಗ ಈ ಕ್ಷಣದಲ್ಲಿ ಯಾರ್ಯಾರು ಆಹಾರವನ್ನು ಸ್ವೀಕರಿಸಿದ್ದಾರೆ, ಯಾರು ಗೆದ್ದಿದ್ದಾರೆ, ಅವರಿಗೆ ಹಾರ್ದಿಕವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭ ಸಲ್ಲಿಸ್ತೇನೆ.